ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ಲರಿಗೂ Sarva Parihara ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ತುಂಬ ವರ್ಷಗಳಿಂದ ಋಣಬಾಧೆ ಸಮಸ್ಯೆಯಲ್ಲಿ ಇದ್ದೀರಾ. ಎಷ್ಟೇ ಏನೇ ಪ್ರಯತ್ನ ಮಾಡಿದರೂ ಈ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ವಾ? ಆದರೆ ಈ ಒಂದು ಪರಿಹಾರವನ್ನು ಮಾಡಿ ನೋಡಿ, ನಿಮಗೆ ಖಂಡಿತ ಈ ಸಮಸ್ಯೆಯಿಂದ ಮುಕ್ತಿ ಸಿಗುತ್ತೆ. ಏನು ಮಾಡಬೇಕು ಅಂದರೆ, ಮಂಗಳವಾರ ದಿನ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ, ಅದಕ್ಕೆ 8 ಲವಂಗವನ್ನು ಚುಚ್ಚಿ. ಆ ಲವಂಗ ಎಲ್ಲೂ ಮುರಿದಿರಬಾರ್ದು, ಅಖಂಡ ಇರಬೇಕು. ತದನಂತರ ಆ ನಿಂಬೆಹಣ್ಣನ್ನು ನಿಮ್ಮ ಮುಖ್ಯ ದ್ವಾರ ಅಂದರೆ ಮುಖ್ಯ ಬಾಗಿಲಕ್ಕೆ ನೇತಾಕಿ. ಹಾಗೆ ದಿನಲೂ ಋಣಮೋಚನ ಮಂಗಲ ಸ್ತೋತ್ರ ಪಠನೆ ಮಾಡಿ. ಈ ಪರಿಹಾರವನ್ನು ಕನಿಷ್ಠ 21 ಮಂಗಳವಾರ ಮಾಡಿ, ನಿಮಗೆ ಖಂಡಿತ ಋಣಬಾಧೆಯಿಂದ ಮುಕ್ತಿ ಸಿಕ್ಕೇ ಸಿಗುತ್ತೆ. ಸ್ನೇಹಿತರೆ, ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.